ಬರೋಬ್ಬರಿ 30 ವರ್ಷಗಳಿಂದ ಅಂಗಡಿ ಹರಾಜು ಪ್ರಕ್ರಿಯೆಗೆ ಬ್ರೇಕ್ ಅನ್ನ ಹಾಕಲಾಗಿದೆ. ಹೀಗಾಗಿ ಗ್ರಾಮ ಪಂಚಾಯಿತಿ PDO ವಿರುದ್ಧ ಜನರು ಸಿಡಿದೆದ್ದಿದ್ದಾರೆ. ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮ ಪಂಚಾಯಿತಿ ಬಳಿ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಪ್ರೊಟೆಸ್ಟ್ ಅನ್ನ ಕೂಡ ಮಾಡಿದ್ದಾರೆ. ವ್ಯಾಪಾರದ ಅಂಗಡಿಗಾಗಿ 10,000 ರೂಪಾಯಿ ಪಾವತಿ ಮಾಡಲಾಗ್ತಿದೆ. ನಿಗದಿತ ಸಮಯಕ್ಕೆ ಹರಾಜು ಪ್ರಕ್ರಿಯೆ ಮಾಡೋದಿಲ್ಲ ಅಂತ PDO ಕೂಡ ಹೇಳಿದ್ದಾರೆ. ಇನ್ನು ನ್ಯಾಯ ಸಿಗೋವರೆಗೂ ಧರಣಿಯನ್ನ ನಾವು ಕೈ ಬಿಡೋದಿಲ್ಲ ಅಂತ ಇತ್ತ ಜನರು ಬಿಗಿಪಟ್ಟನ್ನ ಹಿಡಿದಿದ್ದಾರೆ. ಹರಾಜು ಪ್ರಕ್ರಿಯೆ ನಡೆದ್ರೆ ವಾರ್ಷಿಕ 30 ಲಕ್ಷ ಆದಾಯ ಬರಲಿದೆ ಅಂತ ಕೂಡ ಹೇಳಲಾಗ್ತಾ ಇರುವಂಥದ್ದು.
ನೋಡಿದ್ರೆ ಅದರಲ್ಲಿ ಇರಲಿಲ್ಲ. ಹಂಗಾಗಿ PDO ಅವರು ಮಾಡಿದರು. ಆಗ ಯಾರೂ ಅಬ್ಜೆಕ್ಷನ್ ಮಾಡಲಿಲ್ಲ. ನಾವು ಏನು ರೂಲ್ಸ್ ಪ್ರಕಾರನೇ ಮಾಡಿದ್ವಿ. ಆದರೆ ಎಲ್ಲ ಮೆಂಬರ್ಸು ಒಪ್ಪಿದ್ರು, ಹರಾಜು ಮಾಡಬೇಕು, ಹರಾಜು ಪ್ರಕ್ರಿಯೆ ನಡೆಸಬೇಕು ಅಂತಲೇ ಹೇಳಿದರು. ಅವರ ಆದೇಶದಂತೆ ನಾವೆಲ್ಲ ಪ್ರಕ್ರಿಯೆನೂ ಮಾಡಿದ್ವಿ. ಕೊನೆ 2 ದಿವಸ ಇದ್ದಾಗ ಮೆಂಬರ್ಸ್ ಎಲ್ಲ ಅಧ್ಯಕ್ಷರಿಗೆ ಏನು ಮುಂದೂಡಬೇಕು ಅಂತ ಒಂದು ನೋಟಿಸ್ ಕೊಟ್ಟಿದ್ರು. ನೋಡಿದ್ರೆ ಪ್ರಕ್ರಿಯೆಯಲ್ಲಿ SC STಗೆ ಮೀಸಲಾತಿ ಇಲ್ಲ ಅಂದ್ಬಿಟ್ಟು ಅವತ್ತಿನ ದಿವಸ ನನಗೆ ಏನು ಬಲವಂತವಾಗಿ ತಡೆ ಹಿಡಿದು ನಿಲ್ಸವ್ರೆ. ಈಗ ಮೆಂಬರ್ಸ್ ಎಲ್ಲ ಇವತ್ತಿನ ದಿವಸ ಮೀಟಿಂಗಲ್ಲಿ ಅದೇ SC STದು ಮೀಸಲಾತಿ ಅವರೇ CO ಮೇಡಮ್ಗೆ ಆದೇಶ ಮಾಡಿದ್ದಾರೆ. ಆ ಕಡೆಯಿಂದ ಬಂದ ತಕ್ಷಣ ನೆಕ್ಸ್ಟ್ ಮೀಟಿಂಗು ಕರೆದು ಮೆಂಬರ್ಸ್ ಹತ್ರ ಮಾತಾಡಿ ನೆಕ್ಸ್ಟ್ ಮೀಟಿಂಗಲ್ಲಿ ನೆಕ್ಸ್ಟ್ ಡೇಟ್.
ಹರಾಜು ಮಾಡಬೇಕು ಅಂತ ತೀರ್ಮಾನ ಮಾಡಿ ಪಾಂಪ್ಲೆಟ್ ಕೊಟ್ಟಿದ್ವಿ 9/9ಕ್ಕೆ. ಆಗೇನಾಯಿತು, ಕೆಲವು 25% ನಮಗೆ SC STಗೆ ರಿಸರ್ವೇಷನ್ ಕೊಟ್ಟಿಲ್ಲ ಅಂತ ಅಬ್ಜೆಕ್ಷನ್ ಮಾಡಿದರು. ಹಾಗಾಗಿ ಮೇಲಿನ ಅಧಿಕಾರಿಗಳ ಆದೇಶ ಪಡೆದು ಮುಂದೂಡಿ ಈಗ ಮೀಟಿಂಗ್ ಮಾಡಿದ್ದೀವಿ. ಇವತ್ತು ಮೀಟಿಂಗ್ ಮಾಡಿ ಅವ್ರೇನು ಮೀಟಿಂಗಲ್ಲಿ ಏನು ಡಿಸೈಡ್ ಮಾಡಿದ್ದಾರೆ, ಸದರಿ ವಿಷಯಕ್ಕೆ ಸಂಬಂಧಿಸಿದಂತೆ ಸಭೆಯಲ್ಲಿ ಚರ್ಚಿಸಲಾಗಿ ಪರಿಶಿಷ್ಟ ಜಾತಿ, ಪಂಗಡ, ಅಂಗವಿಕಲರು, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರು, ಹಿರಿಯ ನಾಗರಿಕರ ಮೀಸಲಾತಿ ಬಗ್ಗೆ ಮಾರ್ಗದರ್ಶನವನ್ನು ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗೆ ಪತ್ರ ಬರೆದು ಸೂಕ್ತ ಮಾರ್ಗಸೂಚಿಗಳನ್ನು ಪಡೆಯುವುದು ಒಂದನೇ ಪಾಯಿಂಟು. ಎರಡನೇದು, ಗ್ರಾಮ ಪಂಚಾಯತಿ ಅಂಗಡಿ ಬೂದಿಗೆರೆ ಗ್ರಾಮ ಪಂಚಾಯತಿಯ ಸಾರ್ವಜನಿಕರಿಗೆ ಮಾತ್ರ ಅವಕಾಶ ಕೊಡಿ ಅಂತ ಒಂದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.